ಇದು ಯಾವ್ದಪ್ಪ ಕರ್ನಾಟಕದಲ್ಲಿ ಇದೇನಿಲ್ಲ ಇದು? ಹಾಂ, ಹೋಟೆಲ್ ಸನ್ನಿಧಾನಂ, ಇದು ಯಾವ ಬಸ್ ಇಲ್ಲ ಇದು? ನೋಡಿ, ಮುರುಡೇಶ್ವರದಿಂದ ಸೊ ಏನೇ ಒಂದು ಕುಂದಾಪುರ ರಸ್ತೆಯನ್ನು ಅನುಸರಿಸಿ ಬರಬೇಕಾದ್ರೆ ಇಲ್ಲಿ ಕೊಲ್ಲೂರಿಗೆ ನಾವು ಮಾರ್ಗವನ್ನು ಕಾಣ್ತೀವಿ. ಸೊ ಫಸ್ಟು ನಾವು ಕೊಲ್ಲೂರು ಹೋಗಿ ಮತ್ತೆ ರಿಟರ್ನ್ ಬಂದು ಆಗುಂಬೆ ಆಗುಂಬೆ ಮಾರ್ಗವಾಗಿ ಶೃಂಗೇರಿಗೆ ಭೇಟಿ ನೀಡ್ತೀವಿ. ಸೊ ಈಗ ನಾವು ಕೊಲ್ಲೂರು ಕೊಲ್ಲೂರು ಮೂಕಾಂಬಿಕೆ ತಾಯಿಯವರ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಹರಸಿ ಹಾರೈಸಿ. ಆಮೇಲೆ ಇಲ್ಲಿ ನಂಗೆ ನೀರು ಬೇಕು. ಇಲ್ಲೆಲ್ಲ ನೀರು ಚೇಂಜಸ್ಸು, ನಮಗೆ ಮೂಗು ಬಾಯಲ್ಲೆಲ್ಲ ನೀರು ಕಡಿತೈತೆ. ಕಿನ್ಲೆ ಇದೆ ನೋಡಲಿ, ಇದೆಯಾ ನೋಡ, ಬ್ಲೂ ಕಲರ್ ಅದು ಕಿನ್ಲೆ ಅನ್ಸುತ್ತೆ. ಕಿನ್ಲೆ ಇದೆಯಾ ಅಂತನು ಇಸ್ಕೋ ಎರಡು ಲೀಟ್ರು. ಏನ?
ಪೇ ಮಾಡ್ಬೇಕಾ?
ಹಾಂ
ಮಾಡ್ತೀನಿ.
ತಗೋ ತಗೊಳವು. ಓಯ್ ನೋಡಿ, ನಮ್ಮ ಸಿದ್ದರಾಜು ಅವನೇ ನಾನೇ ಪೇ ಮಾಡ್ತೀನಿ ಅನ್ಕೊಂಡು ಹೋಗೋನೆ. ಯಾಕೆ ಬೇಕಪ್ಪ ಇವನಿಗೆ? ಹಾಂ, ನನ್ನ ಜೊತೆ ಬಂದು ಸುತ್ತೋದು ಅಲ್ದೆ ಪಾಪ ನೀರಿಗೆ ದುಡ್ಡು ಬೇರೆ ಪೇ ಮಾಡಕ್ ಹೋಯ್ತವನೆ. ಏನು ಈ ಒಂದು ಮಂಗಳೂರು ರಸ್ತೆ ಏನಿದೆ ಕುಂದಾಪುರದಿಂದ ಹಿಂದೆ, ಸೊ ಬೈಂದೂರು ಬೈಂದೂರು ಇನ್ನು ಲೆಫ್ಟ್ ತಗೊಂಡಿದ್ದೀವಿ ಮುಖ್ಯ ರಸ್ತೆಯಿಂದ. ಸೊ ಇಲ್ಲಿ ಕೊಲ್ಲೂರು ಹೋಗ್ಬೇಕಾದ್ರೆ ನಾವು ನೋಡಿ ಒಂದು ಅರಣ್ಯ ಪ್ರದೇಶದ ಎಂಟ್ರಿ ಆಗ್ತೀವಿ ಕಣ್ರಿ. ಹಾ, ಇದು ನೋಡ್ರಿ, ಇದು ಥೂ ಥೂ ಥೂ, ರಸ್ತೆ ಉದ್ದಕ್ಕೂ ಈ ರೀತಿ ಬಿದ್ದಿದೆ ಕಣ್ರಿ. ಅಯ್ಯಯ್ಯೋ, ಆ ನೋಡಿ ಎಷ್ಟು ಅಸಹ್ಯವಾಗಿ ಇಲ್ಲಿ ನೋಡಿ. ದಯವಿಟ್ಟು ಈ ತರದ ತ್ಯಾಜ್ಯ ವಸ್ತುಗಳನ್ನ ಎಲ್ಲಂದ್ರಲ್ಲಿ ಈ ತರ ಅರಣ್ಯ ಪ್ರದೇಶದಲ್ಲಿ ಬಿಸಾಡಬೇಡಿ ಅಂತ ಒಂದು ಮನವಿ ಮಾಡ್ತೀವಿ. ಹಾಗೆ ದಯವಿಟ್ಟು ಸಂಬಂಧಪಟ್ಟಂತವರು ಏನು ಈ ಬೈಂದೂರು ಬೈಂದೂರು ಏನಿದೆ ಇದರ ಸಮೀಪದಲ್ಲಿ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿಯವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನೋಡಿ ಇಲ್ಲಿ ಕಿರುಕಿಗೆ ಹೋಗುವ ದಾರಿ ಅಂತದೆ.
ಸೊ ಇಲ್ಲೆಲ್ಲ ತುಂಬಾ ಚೆನ್ನಾಗಿದೆ, ಆದ್ರೆ ಪರಿಸರ ಅನೈರ್ಮಲ್ಯಗೊಂಡಿದೆ. ಸೊ ಇದೆಲ್ಲ ಸ್ವಲ್ಪ ಬೇಜಾರಾಯ್ತು. ಒಂದು ಮಾಹಿತಿ ನೀಡಬೇಕು ಅನ್ಸ್ತು, ಆದ್ದರಿಂದ ನೀಡಿದ್ದೀವಿ. ಸಂಬಂಧಪಟ್ಟವರು ದಯವಿಟ್ಟು ಈ ಭಾಗದ ಅರಣ್ಯ ಪ್ರದೇಶವನ್ನ ರಕ್ಷಿಸುವ ಕಡೆ ಗಮನವನ್ನು ಹರಿಸಿ. ಬಹುಶಃ ಇದು ಅರಣ್ಯ ಪ್ರದೇಶನೋ ಇಲ್ಲಾಂದ್ರೆ ತೋಟಗಳ ಒಂದು ಗೊತ್ತಾಯ್ತಿಲ್ಲ. ಏನೇ ಆಗ್ಲಿ, ಸೊ ಗಿಡ ಮರಗಳು ಎಲ್ಲೆಲ್ಲಿದೆ ಅದೆಲ್ಲ ಒಂದು ಪರಿಸರ ಅಲ್ವೇ. ಸೊ ಒಂದು ಒಂದು ಊರೇ ಆಗ್ಲಿ, ಊರನ್ನು ಅಷ್ಟೇ ಅನೈರ್ಮಲ್ಯ ಮಾಡಬಾರ್ದು. ಅದು ಜಮೀನೇ ಆಗ್ಲಿ ಇಲ್ಲಾಂದ್ರೆ ಅರಣ್ಯ ಪ್ರದೇಶವೇ ಆಗ್ಲಿ. ಸೊ ಆ ಭಾಗದ ಗ್ರಾಮ ಪಂಚಾಯಿತಿಗಳು ಇದ್ರ ಕಡೆ ಗಮನ ಕೊಡಬೇಕು. ಸುಮ್ಮನೆ ಎಲ್ಲಂದ್ರಲ್ಲಿ ಏನು ತ್ಯಾಜ್ಯ ವಸ್ತುಗಳನ್ನ ಬಿಸಾಡುವುದು ತರವಲ್ಲ. ಇದೆಲ್ಲ ಸಮುದ್ರದ ನೀರು ಇರಬೇಕು ಬಹುಶಃ. ಈ ಊರು ನೋಡಪ್ಪ, ಯಾವ್ದು ಇದು ಊರು? ಊರು ಯಾವ್ದು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಗುರು.
ವಸ್ತ್ರೆ ವಸ್ತ್ರೆ ಆಲಂಬೇರು
ಹೊಸರೆ ಮೈಕಳ,
ಆಲಂಬೇರು.
ಇದೇನೋ ಹೊಸರೆ ಮೈಕಳ ಅಂತ ಐತೆ. ಇದು ಯಾವ ಊರು ದಯವಿಟ್ಟು ತಾವೇ ತಿಳಿಸ್ರಪ್ಪ ಸುತ್ತಮುತ್ತ ಈ ಭಾಗದ ಜನತೆ. ಈಗ ನಾವು ಕೊಲ್ಲೂರು ಹೋಗ್ತಾ ಇದ್ದೀವಿ ಬಂಧುಗಳೇ. ಎಸ್, ಕೊಲ್ಲೂರು. ಹಿಂದ್ಗಡೆ ನಮ್ಮ ದ್ವಿಚಕ್ರ ವಾಹನ ಏನೋ ಟೈರಲ್ಲಿ ಏರ್ ಬೇರೆ ಇಲ್ಲ. ಒಂದು ಏರ್ ಹಾಕ್ಸ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ ಎಲ್ಲುವೆ. ನೋಡೋಣ, ಕೊಲ್ಲೂರು ಹೋಗಿ ಸ್ವಲ್ಪ ಏರ್ ಹಾಕ್ಸ್ಕೊಬೇಕು. ಕೊಲ್ಲೂರು ಮೂಕಾಂಬಿಕೆ, ಶ್ರೀ ಮೂಕಾಂಬಿಕಾ ಜನರಲ್ ಸ್ಟೋರ್. ಓ, ಇಲ್ಲಿ ಮೂಕಾಂಬಿಕಾ ಅನ್ನೋ ಒಂದು ಹೆಸರು ತುಂಬಾ ಹೆಸರುವಾಸಿ. ಕಾರು ಎಲ್ಲ ಹೊಡ್ಕೊಂಡ್ ಬಂದವ್ರೆ. ಓ ಹೋ, ಎಲ್ಲಿ ನೋಡ್ರು ಮೂಕಾಂಬಿಕಾನೇ ಇದೆ. ಒಳ್ಳೆ ಸಖತ್ತಾಗಿದೆ ಗುರು. ಗೋಡಂಬಿ ನೋಡ್ಕೊಳ್ರಿ, ಗೋಡಂಬಿ ಗೋಡಂಬಿ ಗಿಡ ಇದೆ ಅಲ್ವಾಪ?
ಹ್ಮ್. ಹ್ಮ್, ಹಂಗೆ.
ಓ, ಈಗಿಲ್ವಾ ಗೋಡಂಬಿ?
ಇವಾಗ ಹೂವು ಐತೆ.
ಹೂವು ಈಗ ಹಾಂ ಯಾವಾಗ ಬಿಡೋದು ಅದು?
ತಿಂಗಳು.
ಓ, ಏಪ್ರಿಲ್ ಏಪ್ರಿಲ್ಗೆ ಏನೋ ಬಿಡುತ್ತೆ. ಅದೇ ನಾವು ನೋಡಿದ್ವಲ್ಲ ಹಣ್ಣು,
ಹಾಂ.
ಆ ಹಣ್ಣು ತಿಂತಾರಾ?
ಹಾಂ, ಹಣ್ಣೆ ತಿನ್ನೋದು.
ಓ, ಗೋಡಂಬಿ ಹಣ್ಣು ಚೆನ್ನಾಗಿರ್ತದೋ?
ಚೆನ್ನಾಗಿರುತ್ತೆ ಟೇಸ್ಟ್.
ಸೊ ಇಲ್ಲಿ ಒಂದು ವಿಶೇಷ ಏನಪ್ಪ ಅಂದ್ರೆ, ಯಾವುದೇ ನೋಡಿ ಮೂಕಾಂಬಿಕಾನ ಹೆಸರಿಂದನೇ ಶುರುವಾಗುತ್ತೆ. ಸೊ ಒಂದು ಶಾಲೆ ಇರ್ಬೋದು, ಒಂದು ಸ್ಟೋರ್ ಇರ್ಬೋದು, ಪ್ರತಿಯೊಂದು ಪ್ರತಿಯೊಂದು ಮೂಕಾಂಬಿಕಾ ಅನ್ನೋ ಒಂದು ಹೆಸರನ್ನೇ ಬಳಕೆ ಮಾಡಿದ್ದಾರೆ. ಈಗ ನಮ್ಮ ಭಾಗದ ಜನ ಮಹದೇಶ್ವರ ಸ್ಟೋರು, ಮಹದೇಶ್ವರ ಬ್ಯಾಂಗಲ್ಸು, ಮಹದೇಶ್ವರ ಅಂಗಡಿ, ಈ ಥರ ಸಾಕಷ್ಟು ಅಂಗಡಿ ಮುಂಗಟ್ಟುಗಳು ಪ್ರತಿಯೊಂದಕ್ಕೆ ಹೆಸರಿಟ್ಕೊಳ್ಳಲ್ವಾ. ಅದೇ ಥರ ರಾಣಿಬೆನ್ನೂರು ನೋಡಿ, ಕೊಲ್ಲೂರು ಆರು, ರಾಣಿಬೆನ್ನೂರು ನೂರ ಎಪ್ಪತ್ತೆಂಟಿದೆ. ರಾಣಿ ಬೆನ್ನೂರು, ವಾವ್ ಹೇಗಿದೆ ನೋಡಿ ಹೆಸರು, ರಾಣಿ ಬೆನ್ನಿನ ಊರು, ಸೂಪರು. ಹೋಗಿ ರಾಣಿಬೆನ್ನೂರಿಗೆ ಹೋಗಿ ಅಲ್ಲಿ ನಾವು ಒಂದಷ್ಟು ಇತಿಹಾಸಗಳನ್ನ ಕಲೆ ಹಾಕಿದ್ರೆ ಖಂಡಿತವಾಗ್ಲೂ ಮಾಹಿತಿಗಳು ಸಿಗುತ್ತೆ. ಜಡ್ಕಲ್, ಓ ಹೇಗಿದೆ ನೋಡಪ್ಪೋ. ಶ ಆಚೆ ಈಚೆ ಸ್ಟ್ರಾಂಗ್ ಇಲ್ಲ. ಇಲ್ಲಿ ನೋಡಿ, ಏನು ಬ್ರಿಡ್ಜ್ ಅಷ್ಟೊಂದು ಸ್ಟ್ರಾಂಗ್ ಏನು ಇಲ್ಲ ಅನ್ಕತೀನಿ, ಯಾಕಂದ್ರೆ ಹಳೆಯದು, ತುಂಬ ಹಳೆಯ ಬ್ರಿಡ್ಜು. ಓಕೆ, ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ದರ್ಶನವನ್ನ ಪಡೆಯಿರಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಈಗ ಕೊಲ್ಲೂರು ಹೋಗಿ ನಾವು ರಿಟರ್ನ್ ಬಂದು ಸೊ ನೋಡು ಆ ರಸ್ತೆನ ಅನುಸರಿಸ್ಬೇಕು. ನಾವು ಈಗ ಈ ರಸ್ತೆ ಮೂಲಕ ಬೈಂದೂರಿನಿಂದ ಆಗಮಿಸಿದ್ದೀವಿ. ಬೈಂದೂರಿನಿಂದ ಈ ರಸ್ತೆ ಮೂಲಕ ಆಗಮಿಸಿ ಈಗ ಕೊಲ್ಲೂರು ನೋಡಿಕೊಂಡು ಆ ರಸ್ತೆ ಮೂಲಕ ನಾವು ಶೃಂಗೇರಿ ಹೊಡಿತೀವಿ. ಓಕೆ, ಪ್ರೀತಿ ಬಾರಂತೆ ಎಂಟ್ರೆನ್ಸಲ್ಲಿ, ಬಾರಲ್ಲಿ ಹೋಗಿ ಕುಡಿದು ಮಲ್ಕೊಳ್ಳೋದೆ. ಆನೆಜರಿ ಓ, ಇಲ್ಲಿ ವಾಹನಗಳು ಹೆಚ್ಚಾಗಿದೆ ಗುರು. ಆ ಕಡೆ ವಾಹನಗಳೇ ಇಲ್ಲ. ಇಲ್ಲಿ ಸುಮಾರು ಕಾರೆಲ್ಲ ಬರ್ತವೆ ಕಣೋ. Mookambika sanctuary wild life Kollur. ಓ, ಅನಿಮಲ್ ಕ್ರಾಸಿಂಗ್ ಝೋನ್ ಅಂತ ಹಾಕವ್ರೆ ಗುರು. ಓ, ಅದ್ರಲ್ಲೂ ಚಿರತೆನೆ ತೋರ್ಸ್ಬಿಟ್ಟಾರಲ್ಲಪ್ಪ. ಆಕ್ಸಿಡೆಂಟ್ ಝೋನ್ ಬೇರೆ ಹಾಕವ್ರೆ. ರಾಣಿಬೆನ್ನೂರು ನೂರ ಎಪ್ಪತ್ನಾಲ್ಕು. ಬಪ್ಪ ಬಣ್ಣ ಬಣ್ಣ, ಅಯ್ಯೋ ನೋಡ್ಕೊಳ್ರಪ್ಪ. ಶ್ರೀ ಮೂಕಾಂಬಿಕಾ ದೇವಸ್ಥಾನ ಕೊಲ್ಲೂರು. ಅಬ್ಬಾ, Mastikatte Kollur, zero point two kilometre. ಓ, ಇದು ಮಾಸ್ತಿಕಟ್ಟೆ. ದಯವಿಟ್ಟು ಕ್ಷಮೆರಲ್ಲಿ, ನಾನು ದೇವಸ್ಥಾನದ ಒಳಗಡೆ ಹೋಗಲ್ಲ, ಹೊರವಲಯದ ದೃಶ್ಯಗಳನ್ನು ತೋರಿಸ್ತೀನಿ. ಮಾವಿನ ಕಾರು ಮುರುಡೇಶ್ವರಗೂ ಅಷ್ಟೇ, ದೂರದಿಂದನೇ ಒಂದು ಹೊರವಲಯದ ದೃಶ್ಯಗಳನ್ನು ವಿಡಿಯೋ ಸೇರಿ ಹಿಡಿದಿದೆ, ಒಳಕ್ಕೆ ಹೋಗಲಿಲ್ಲ. ಇದೇನು ಗುರು, ಇನ್ನು ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಹಾಕೋನ, ಅಲ್ಲಿ ನೋಡ್ರೆ ಜೀರೋ ಪಾಯಿಂಟ್ ಟೂ ಹಾಕವ್ರೆ. ಏನಿದು ಕತೆ? ಇಲ್ಲಿ ನೋಡಿಲಿ, ಇದೇನು ಇವ್ರ ಕತೆ?
ಹಾಂ ಅದೇ.
ಹಾಂ, ಇಲ್ಲಿ ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಹಾಕವ್ರೆ, ಅಲ್ಲಿಂದ ನಾಲ್ಕು ಕಿಲೋಮೀಟರ್ ಹಾಕವ್ರೆ. ಅಯ್ಯೋ, ಒಂದು ಅರ್ಥ ಆಯ್ತಿಲ್ವಲ್ಲಪ್ಪ. ಓ, ಇಲ್ಲೆಲ್ಲ ರೂಮ್ಸ್ ವ್ಯವಸ್ಥೆ ಇದೆ. ಓ, ಕೊಠಡಿಗಳ ವ್ಯವಸ್ಥೆ ಇದೆ ಗುರು.
ಏನು ಕೊಲ್ಲೂರು ಅಂದ್ರೆ ಏನದ್ರ ಅರ್ಥ? ಕೊಲ್ಲು ಊರು ಹೆಂಗೆ ಅದು? ಕೊಲ್ಲು ಊರು ಅಂದ್ರೆ ಶ್ರೀ ಮೂಕಾಂಬಿಕಾ ದೇವಸ್ಥಾನ, ಶಂಕರಾಚಾರ್ಯ ಉದ್ಯಾನವನ ಮತ್ತು ಗೋಮಾಳ. ಓ, ಇದು ಊರು, ದೇವಸ್ಥಾನ ಇಲ್ಲ.
ಇಲ್ಲಿ ಇಲ್ಲಿ ಮುಂದಕ್ಕೆ
ಈ ಕಡೆನಾ ಈ ಕಡೆನಾ?
ಆ ಕಡೆ
ಇತ್ತಾಗ ಮತ್ತೆ ಅಲ್ಲ ಹಾಕವ್ರೆ.
ಅದು ಗೋಮಾಳ ಅಂದ್ರೆ
ಓ, ಕೊಡಚಾದ್ರಿ, ಸಿಗಂದೂರು, ಹೊಸನಗರ, ಜೋಗ್ ಫಾಲ್ಸು ತೊಂಬತ್ತು, ಶಿವಮೊಗ್ಗ ನೂರ ಮೂವತ್ತೆರಡು. ಓಹೋ, ಕ್ಷಮೆ ಇರಲಿ ಬಂಧುಗಳೇ, ಜೋಗ್ ಫಾಲ್ಸ್ ಇನ್ನೊಂದ್ಸಲ ಪ್ಲಾನ್ ಮಾಡ್ತೀನಿ. ಇದು ಶ್ರೀ ಮೂಕಾಂಬಿಕಾ ದೇವಸ್ಥಾನ, ಆ, ದೇವಸ್ಥಾನದ ಬಸ್ ನಿಲ್ದಾಣ ನೋಡಿ, ಇದು ಬಸ್ ನಿಲ್ದಾಣ.
ನಿಲ್ದಾಣ.
ಈ ದೇವಸ್ಥಾನ ಎಲ್ಲಿಯಪ್ಪ? ಬಹಳ ಸತಾಯಿಸ್ತದೆ ದೇವಸ್ಥಾನ. ರೂಮ್ಸ್ ಅವೈಲೇಬಲ್ ಇರಪ್ಪ ಸಿದ್ದರಾಜು, ನುಗ್ಬೇಡ. ಎಲ್ಲ ಯಾವ ಕಡೆ?
ರೈಟು ಕೆಳಗಡೆ.
ಇನ್ನೂ ಕೆಳಕ್ ಹೋಗ್ಬೇಕಾ?
ಹ್ಞೂ
ಅಯ್ಯಪ್ಪ. ಓ, ಇದು ಊರು ದೊಡ್ಡದಾಗೆ ಐತಪ್ಪ ಅದು.
ಹ್ಞೂ
ಕೊಲ್ಲೂರು ತುಂಬಾ ದೊಡ್ಡದಾಗಿದೆ ಊರು. ಓ, ಇಲ್ಲೆಲ್ಲ ವೆಜ್ ಹೋಟ್ಲುಗಳಿವೆ ಕಣೋ ಜಾಸ್ತಿ ಅಲ್ವಾ?
ಹ್ಞೂ ಹ್ಞೂ
ಹಾ, ಅಲ್ಲಿ ಹೋಟೆಲ್ ಮೂಕಾಂಬಿಕಾ, ವೆರಿ ಗುಡ್. ಓ, ಇಲ್ಲೆಲ್ಲ ನಾನ್ ವೆಜ್ ಇಲ್ಲ ಗುರು, ಪರವಾಗಿಲ್ಲ ತುಂಬ.
ಹ್ಞೂ
ಓ, ಇಲ್ಲಿ ಆಯ್ತಲ್ಲಪ್ಪ, ಒಳಗೆ ಪ್ರವೇಶವಿಲ್ಲ. ವಾ, ಹೊರಗಡೆಯಿಂದ ದೇವಸ್ಥಾನನೇ ಕಾಣಲ್ಲ.
ಅದೇ ದೇವಸ್ಥಾನ ಮುಂದ್ಗಡೆ.
ಯಾವುದು ಇದಾ? ಇದೇನಾ ದೇವಸ್ಥಾನ?
ಹಾಂ,
ಅದರು
ಗಾಡಿ ಒಳಗಡೆ ಹೋಗಂಗಿಲ್ಲ.
ಹಾ, ಇದು ಯಾವ್ದಪ್ಪ ಕರ್ನಾಟಕದಲ್ಲಿ? ಇದೇನಿಲ್ಲ ಇದು? ಹಾ, ಹೋಟೆಲ್ ಸನ್ನಿಧಾನಂ. ಇದು ಯಾವ ಬಸ್ ಇಲ್ಲ ಇದು? ಹೋಟೆಲ್ ಅರ್ಚನಾ.
ನೋಡಪ್ಪ, ಕರ್ನಾಟಕನ ಅದು ಯಾವುದೋ ರಾಜ್ಯ ಮಾಡ್ಬಿಟ್ಟವ್ರೆ, ಅದು ಯಾವ ರಾಜ್ಯ ಅಂತ ಗೊತ್ತಿಲ್ಲ. ಇಲ್ಲಿ ಕೇಳೋರು ಇಲ್ಲ, ಹೇಳೋರು ಇಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಅಂತಾರಾಷ್ಟ್ರೀಯ ಮುಕ್ತ ಕರಾಟೆ ಚಾಂಪಿಯನ್ಶಿಪ್ಪು ಎಲ್ಲಿಲ್ಲ ದೇವಸ್ಥಾನ
ಹ್ಮ್ ಅದೇ ಒಳಗಡೆ ಹೋಗ್ಬೇಕು. ಇದೇ ದೇವಸ್ಥಾನ.
ಇದಾ?
ಹ್ಮ್
ವಾ,
ಒಳಗಡೆ ಹೋಗ್ಬೇಕು.
ನೋಡಿ ಇಷ್ಟೇ ಕಣ್ರಪ್ಪ ದೇವಸ್ಥಾನ. ಕೊಲ್ಲೂರು ತೋರಿಸಿದ್ದೀನಿ. ಒಳಗಡೆ ಆದರೆ ದೇವರಿದೆ, ಕೊಲ್ಲೂರು ಮೂಕಾಂಬಿಕೆ.
ಆ ಕಡೆ ಎಂಟ್ರಿ ಆ ಕಡೆಯಿಂದ ಇರೋದು.
ಏನಪ್ಪ
ಎಂಟ್ರಿ ಆ ಕಡೆಯಿಂದ ಇರೋದು. ಇಲ್ಲಿ ಸಾಲು ದೇವಸ್ಥಾನಕ್ಕೆ.
ಅದೇ ಗೊತ್ತಾಯ್ತು ನೋಡಿ. ಮರವೇ ದೇವಸ್ಥಾನಕ್ಕೆ ನಿಮಗೆ ಒಂದು ಮೂಲ. ಸೊ ಇಲ್ಲಿ ಯಾರು ನಿಜವಾದ ಕನ್ನಡಿಗರಿದ್ರೆ ಒಂದು ಸ್ವಲ್ಪ ಪ್ರಶ್ನೆ ಮಾಡಿ ಅವ್ರು ಈ ನೇಮ್ಗಳನ್ನೆಲ್ಲ ತೆಗಿಸ್ರಪ್ಪ. ಅಯ್, ಇದು ಯಾವುದೋ, ಇದು ಯಾವ ಭಾಷೆ ಅಂತಲೇ ಗೊತ್ತಿಲ್ಲ ಅದು.
ಮಲಯಾಳ.
ಹಾಂ, ಮಲಯಾಳಂ ಮಲಯಾಳಂ ಭಾಷೆಗೆ ಕರ್ನಾಟಕದಲ್ಲಿ ಏನಪ್ಪ ಕೆಲಸ? ಹಾಂ, ಇಲ್ಲಿ ಯಾರು ಕನ್ನಡಿಗರೇ ಇಲ್ವಾ? ಅಯ್, ಭಾಳ ಬೇಜಾರಾಯ್ತದೆ ಇದನ್ನೆಲ್ಲ ನೋಡಿದ್ರೆ. ನಾಳೆ ದಿವಸ ನಿಮ್ಮನ್ನ ಹಿಡ್ಕೊಂಡು ಕುಕ್ತಾರ ಇರಿ. ಈ ಕನ್ನಡ ಸಂಘಟನೆ ಮಾಡ್ಕೊಂಡಿರೋರು ದಯವಿಟ್ಟು ನೋಡಿ, ನಿಮ್ಮ ಈ ಕೊಲ್ಲೂರಲ್ಲಿರ್ತಕ್ಕಂಥವ್ರು ಕನ್ನಡಿಗರು ಯಾರು ಇಲ್ವಾ ಅಂತ ನನ್ನ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ. ಸೊ ಏನು ಇದೊಂದು ಸಲಹೆನೂ ನೀಡ್ತಾ ಇದ್ದೀನಿ. ಓನ್ಲಿ ಕರ್ನಾಟಕದಲ್ಲಿ ಕನ್ನಡ ಮತ್ತು ಹೊರ ರಾಜ್ಯದಿಂದ ಬರ್ತಕ್ಕಂಥವ್ರಿಗೆ ಇಂಗ್ಲೀಷು, ಈ ಎರಡು ಪದ, ಈ ಎರಡು ಬ ಎರಡು ಭಾಷೆ ಮಾತ್ರ ನಮ್ಮ ಕರ್ನಾಟಕದಲ್ಲಿ ಇರಬೇಕು ಹೊರತು ಅನ್ಯ ಭಾಷೆಗಳಿಗೆ ಅವಕಾಶ ಇರಬಾರ್ದು. ಇಲ್ಲಿ ಎಲ್ಲಿ ನೋಡಿದ್ರು ನೋಡಿ, ಇಲ್ಲಿ ನೋಡಿ, ಹಾಂ, ಯಾವುದೋ ಭಾಷೆ ಹಾಕೊಂಡಿದ್ದಾರೆ. ಬೇರೆ ರಾಜ್ಯಗಳಿಗೆ ಹೋಗ್ಬಿಟ್ಟು ನೀವು ಕನ್ನಡ ಹಾಕ್ಸಿ ನೋಡ್ತೀನಿ, ದಮ್ಮಿದ್ಯಾ? ಯಾಕೆ ಈ ಥರ ಕೇಳ್ತಾ ಇದ್ದೀನಿ ಅಂದರೆ, ನಮ್ಮ ನಿಯರೆಸ್ಟು ನಮ್ಮ ಅಕ್ಕಪಕ್ಕದಲ್ಲಿ ಬೇರೆ ಭಾಷೆಗಳಿಗೆ ಅವಕಾಶ ಸಿಗದೇ ಇರಲಿ ಅಂತ ಹೇಳ್ತೀನಿ ಅಷ್ಟೇ. ನಾವು ಪ್ರತ್ಯಕ್ಷವಾಗಿ ಅಲ್ಲದೆ ಹೋದರೂ ಪರೋಕ್ಷವಾಗಿ ನಾವು ಹೇಳ್ಬಾರ್ದು. ಕೆಲವೊಂದು ವಿಚಾರಗಳನ್ನ ನಾವು ಹೇಳೋಕ್ಕಾಗಲ್ಲ, ನಾವು ಸಹ ಧ್ವನಿ ಎತ್ತೀವಿ, ಇಷ್ಟು ಹೇಳಬಲ್ಲೆ. ಅರ್ಥ ಆಯ್ತಾ? ದಯವಿಟ್ಟು ಪ್ರಶ್ನೆ ಮಾಡಿ. ಕೊಲ್ಲೂರು ಜನ ನಮ್ಮ ಏನು ಕನ್ನಡ ಭಾಷೆಗೆ ಆದ್ಯತೆ ನೀಡಿ, ಬೇರೆಯವ್ರಿಗೆ ಹೊರಗಿನವ್ರಿಗೆ ಭಾಷೆ ಸಮಸ್ಯೆ ಇರ್ತದೆ, ಆದ್ದರಿಂದ ಅವ್ರಿಗೆ ಇಂಗ್ಲೀಷ್ ಪದ ಬಳಕೆಗೆ ಅವಕಾಶ ಮಾಡಿಕೊಡಿ. ಬೈಂದೂರು ಇಪ್ಪತ್ತೆಂಟು, ಕುಂದಾಪುರ ಮೂವತ್ತೆಂಟು, ಮರವಂತೆ ಬೀಚು ಮೂವತ್ತೆಂಟು, ಉಡುಪಿ ಎಪ್ಪತ್ನಾಲ್ಕು, ಮಂಗಳೂರು ನೂರ ಇಪ್ಪತ್ತ ಎಂಟು. ಬೈಂದೂರು ಇಪ್ಪತ್ತೆಂಟು, ಬೈಂದೂರಿಂದನೇ ಬಂದದ್ದೀಗ ನಾನು. ಇದ್ಯಾವುದಿದು? ಮೂಕಾಂಬಿಕಾ ದೇವಸ್ಥಾನ, ಶಂಕರಾಚಾರ್ಯ ಉದ್ಯಾನವನ ಮತ್ತು ಗೋಮಾಳ.
ಗೋಮಾಳ. ಗೋಮಾಳ.
ಒಂಚೂರು ನೋಡ್ಕೊಬ್ರಂಬ.
ಕೊಲ್ಲೂರು ಮೂಕಾಂಬಿಕಾ ಅಂದ್ರೆ ಸರಸ್ವತಿ ತಾನೆ?
ಹ್ಞೂ.
ಹ್ಮ್ ಹ್ಮ್. ಇಲ್ಲಿ ಗೋಮಾಳ ಇದೆ ಅಂತೆ, ನೋಡೋಣ ಹೇಗಿದೆ ಅಂತ. ಇದೆಲ್ಲ ಗೋಮಾಳ ತುಂಬಾ ದೂರದಲ್ಲದೆ. ಕೊಲ್ಲೂರು ಮಕ್ಕಳು ಇವರು. ಇದೆಯಾ?
ಇದೆಲ್ಲ.
ಇದೆಲ್ಲ ಲಾಂಗ್ ಹೋಗ್ಬೇಕನ್ಸುತ್ತೆ. ಸೊ ಬೇಡ, ನಾನು ವಾಪಸ್ ಹೋಗ್ತೀನಿ. ಸುಮ್ಮನೆ ಇಲ್ಲಿ ಗಂಟೆ ಬಂದೆ ಅಷ್ಟೆ. ಈ ಮಕ್ಳ ಹತ್ರ ಒಂದ್ಸಲ ಹಾಯ್ ಅನ್ಸ್ತೀನಿ. ಮಕ್ಕಳ ಒಂದ್ಸಲ ಹಾಯ್ ಮಾಡ್ರೋ, ಹಾಯ್ ಮಾಡ್ರೋ. ಹಾ, ವೆರಿ ಗುಡ್. ಒಂದ್ಸಲ ಹಾಯ್ ಮಾಡಪ್ಪ. Thank you. ಶಾಲಾ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಅಂದರೆ ನಮಗೆ ತುಂಬ ಇಷ್ಟ. ಪ್ರಾಣಿ ಪಕ್ಷಿಗಳಂದರೆ ತುಂಬ ಇಷ್ಟ. ಪರಿಸರ ಅಂದರೆ ತುಂಬ ತುಂಬಾ ಇಷ್ಟ. ಸೊ ನನ್ನ ಒಂದು ಜೀವನ ಇರೋದೇ ಹಾಗೆ. ನಮಗೆ ಪರಿಸರ ಅಂದರೆ ಬಹಳ ಇಷ್ಟ. ಪರಿಸರಕ್ಕೆ ನಾವು ಹೆಚ್ಚಿನ ಒಲವನ್ನು ನೀಡ್ತೀವಿ. ಆದರೆ ಈ ಪರಿಸರ ಸಂರಕ್ಷಣೆ ಮಾಡೋರೇ ನಮಗೆ ಏನೋ ಒಂಥರ ದುಶ್ಮನ್ಗಳಾಗ್ಬಿಟ್ಟವ್ರೆ. ಏನು ಮಾಡೋದು, ನಾವು ನಾವು ಪಡ್ಕೊಂಬಂದಿರೋದು ಆ ಥರ ಪುಣ್ಯನ. ಅದರಲ್ಲಿ ಪಾಪ ಒಳ್ಳೆಯವರು ಇದ್ದಾರೆ, ತುಂಬ ಜನ ಒಳ್ಳೆಯವರಿದ್ದಾರೆ. ಅವರು ನಮಗೆ ಬೆಂಬಲವನ್ನು ನೀಡ್ತಾರೆ. ಪರಿಸರ ಸಂರಕ್ಷಣೆ ಮಾಡ್ತಕ್ಕಂಥವ್ರು ತುಂಬ ಒಳ್ಳೆಯವರಿದ್ದಾರೆ. ಅದರಲ್ಲಿ ಒಂದಷ್ಟು ಜನ ಹೊಟ್ಟೆ ಕಿಚ್ಚು, ಅದೇನೇನೋ ತುಂಬ್ಕೊಂಡದೆ ಅವ್ರ ಮನಸ್ಸಲ್ಲಿ, ಏನೇನೋ ಕೆಟ್ಟ ಕೆಟ್ಟ ಆಲೋಚನೆಗಳು ಮಾಡೋದು. ಈ ಹಳ್ಳಿ ಜನರಿಗೆ ತಗೊಂಡೋಗಿ ಏನಾದ್ರು ದಾನಿಗಳಿಂದ ತಲುಪಿಸ್ತಾರೆ ಸಾಕು, ಅವ್ರಿಗೆ ಏನೋ ಒಂಥರ ಹೊಟ್ಟೆ ಕಿಚ್ಚು ಬರುತ್ತೆ, ಅದೇನಂತಾನೆ ಅರ್ಥ ಆಗಲ್ಲ. ಸೊ ಅದರಿಂದ ನಮ್ಮ ಮೇಲೆ ತುಂಬ ಕಿಡಿಕಾರಿದ್ದಾರೆ.